ಪೌರಾಣಿಕ ನಂಬಿಕೆಗಳ ಪ್ರಕಾರ ನಳ ಮತ್ತು ನೀಲರನ್ನು ವಿಶ್ವಕರ್ಮನ ವಾನರ ಪುತ್ರರೆಂದು ಪರಿಗಣಿಸಲಾಗಿದೆ. ಅವರಿಬ್ಬರೂ ಋಷಿಗಳಿಂದ ಶಾಪಗ್ರಸ್ತರಾದವರು. ಅದು ನಂತರ ವರದಾನವಾಗಿ ಪರಿಣಮಿಸಿತು. ನಳ ಮತ್ತು ನೀಲ್ ತಮ್ಮ ಬಾಲ್ಯದಲ್ಲಿ ತುಂಬಾ ತುಂಟತನ ಹೊಂದಿದ್ದರು. ಇಬ್ಬರು ಋಷಿಗಳ ಬಳಿ ವಾಸಿಸುತ್ತಿದ್ದರು. ಋಷಿಯು ದೇವರ ಪೂಜೆಯಲ್ಲಿ ಮಗ್ನನಾದಾಗ ಸಹೋದರರಿಬ್ಬರು ರಹಸ್ಯವಾಗಿ ಬಂದು ಅವರ ಪ್ರಭು ಠಾಕೂರ್ಜಿಯ ವಿಗ್ರಹವನ್ನು ಎತ್ತಿಕೊಂಡು ನೀರಿಗೆ ಎಸೆಯುತ್ತಿದ್ದರು. ತಮ್ಮ ಮಕ್ಕಳ ಮೇಲಿನ ಪ್ರೀತಿಯಿಂದಾಗಿ ಮತ್ತು ಅವರ ತಪಸ್ಸಿನಲ್ಲಿ ಅಡ್ಡಿ ಉಂಟಾದರೂ ಋಷಿಗಳು ಮೌನವಾಗಿದ್ದರು. ನಳ ಮತ್ತು ನೀಲ್ ನಡುವಿನ ತೊಂದರೆ ದಿನೇ ದಿನೇ ಹೆಚ್ಚಾಗತೊಡಗಿತು. ನಂತರ ಒಂದು ದಿನ ಋಷಿಗಳು ಪರಸ್ಪರ ಸಮಾಲೋಚಿಸಿ ಈ ಇಬ್ಬರ ಕೈಗಳಿಗೆ ಯಾವುದೇ ವಸ್ತು ಸ್ಪರ್ಶಿಸಿದರೂ ಅದು ಎಷ್ಟೇ ಭಾರವಾಗಿದ್ದರೂ ಅದು ನೀರಿನಲ್ಲಿ ಮುಳುಗುವುದಿಲ್ಲ ಎಂದು ಶಾಪದ ರೂಪದಲ್ಲಿ ವರವನ್ನು ನೀಡಿದರು. ಅದಾದ ನಂತರ ಅವರಿಬ್ಬರು ಯಾವುದೇ ವಿಗ್ರಹವನ್ನು ಎತ್ತಿಕೊಂಡು ನೀರಿಗೆ ಎಸೆದಾಗ ಅದು ಮೇಲ್ಮೈಯಲ್ಲೇ ತೇಲುತ್ತಲೇ ಇರುತ್ತಿತ್ತು ಮತ್ತು ಋಷಿಗಳು ಅದನ್ನು ನೀರಿನಿಂದ ಎತ್ತುತ್ತಿದ್ದರು. ಋಷಿಗಳ ಈ ಶಾಪದಿಂದಾಗಿ ನಳ ಮತ್ತು ನೀಲರು ರಾಮನ ಸೇವೆ ಮಾಡಿದರು. ಹನುಮಂತನಿಗೆ ಇದು ಚೆನ್ನಾಗಿ ತಿಳಿದಿತ್ತು. lanka ಗೆ ಹೋಗಲು ಹನುಮಂತನು ರಾಮನಲ್ಲಿ ವಾನರ ಸೈನ್ಯದಿಂದ ಸೇತುವೆಯನ್ನು ನಿರ್ಮಿಸುವಂತೆ ಕೇಳಿಕೊಂಡನು. ಅದನ್ನು Sri Rama ನು ಒಪ್ಪಿಕೊಂಡನು. lanka ಯನ್ನು ತಲುಪಲು ಭಗವಾನ್ Sri Rama ನು ತನ್ನ ವಾನರ ಸೈನ್ಯದೊಂದಿಗೆ ಸಮುದ್ರ ತೀರವನ್ನು ತಲುಪಿದನು. ಸಮುದ್ರದಿಂದ ತಿರಸ್ಕರಿಸಲ್ಪಟ್ಟ lanka ಗೆ ಹೋಗಲು ದಾರಿ ಮಾಡಿಕೊಡುವಂತೆ ಅವನು ಸಮುದ್ರನನ್ನು ಪ್ರಾರ್ಥಿಸಿದನು. ನಂತರ ಅವನು ತನ್ನ ಬಿಲ್ಲು ಮತ್ತು ಬಾಣವನ್ನು ಬಳಸಿ ಸಮುದ್ರವನ್ನು ಒಣಗಿಸಿದನು. ಈ ದೃಶ್ಯವನ್ನು ನೋಡಿ ಸಮುದ್ರವು ಭಯಭೀತರಾಗಿ ಭಗವಾನ್ Sri Rama ನ ಮುಂದೆ ಹಾಜರಾಯಿತು. ಸಾಗರವು ಭಗವಾನ್ Sri Rama ನಿಗೆ, ನಿಮ್ಮ ಸೈನ್ಯದಲ್ಲಿ ಭಗವಾನ್ ವಿಶ್ವಕರ್ಮನ ಇಬ್ಬರು ವಾನರ ಮಕ್ಕಳಿದ್ದಾರೆ, ನಳ ಮತ್ತು ನೀಲ. ಅವರು ಏನೇ ಮುಟ್ಟಿದರೂ ನೀರಿನಲ್ಲಿ ಮುಳುಗುವುದಿಲ್ಲ. ಸಾಗರದ ಮೇಲೆ ಸೇತುವೆ ಕಟ್ಟಲು ನೀವು ಈ ಇಬ್ಬರ ಸಹಾಯ ಪಡೆಯಬಹುದು. ನಳ ಮತ್ತು ನೀಲನಿಗೆ ಸಹಾಯ ಮಾಡಲು ಕಲ್ಲುಗಳನ್ನು ತರಲು ಭಗವಾನ್ Sri Rama ನು ತನ್ನ ವಾನರ ಸೈನ್ಯವನ್ನು ನಿಯೋಜಿಸಿದನು. ಕೋತಿಗಳು ಕಲ್ಲುಗಳನ್ನು ಸಂಗ್ರಹಿಸುತ್ತಿದ್ದವು ಮತ್ತು ನಳ ಮತ್ತು ನೀಲ್ ಪ್ರತಿ ಕಲ್ಲಿನ ಮೇಲೆ ಜೈ ಶ್ರೀರಾಮ್ ಎಂದು ಬರೆದು ಸಮುದ್ರಕ್ಕೆ ಎಸೆಯುತ್ತಿದ್ದರು. ಅದು ಸಮುದ್ರದ ಮೇಲೆ ತೇಲುತ್ತಲೇ ಇರುತ್ತಿತ್ತು. ಈ ರೀತಿಯಾಗಿ lanka ಗೆ ಹೋಗಲು ಸೇತುವೆಯನ್ನು ಕೇವಲ 5 ದಿನಗಳಲ್ಲಿ ನಿರ್ಮಿಸಲಾಯಿತು. ಇದು ನಡೆಯುತ್ತಿರುವಾಗ Sri Rama ನು ಒಂದು ಕಲ್ಲನ್ನು ಎತ್ತಿಕೊಂಡು ಸಮುದ್ರಕ್ಕೆ ಎಸೆದನು. ಅದು ಮುಳುಗಿತು. ಈ ದೃಶ್ಯವನ್ನು ನೋಡಿ ಹನುಮಂತನು ಆಶ್ಚರ್ಯಚಕಿತನಾದನು. ಆಗ ಹನುಮಂತನು ಭಗವಾನ್ Sri Rama ನಿಗೆ, ನೀನು ನಿನ್ನ ಹೆಸರನ್ನು ಕಲ್ಲಿನ ಮೇಲೆ ಬರೆಯಲಿಲ್ಲ, ಇದರಿಂದಾಗಿ ಕಲ್ಲು ಸಮುದ್ರದಲ್ಲಿ ಮುಳುಗಿತು ಎಂದು ಹೇಳಿದನು. ನಿಮ್ಮ ಹೆಸರು ನಿಮಗಿಂತ ದೊಡ್ಡದು. ಋಷಿಗಳು ನೀಡಿದ ಶಾಪವು ನಳ ಮತ್ತು ನೀಲರಿಗೆ ವರದಾನವಾಯಿತು. ramsetu ಎಂಬ ಹೆಸರಿನ ಈ ಸೇತುವೆಯ ಉದ್ದ 48 ಕಿಲೋಮೀಟರ್ ಇದೆ. ಜೈ ಶ್ರೀರಾಮ್.